Hello guys, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. Guys, ಇವತ್ತು ಬಂದು day three of Manali trip. <laughs> Our Parthiban fan.
Oh, yeah.
So guys, ನಾವಿವತ್ತು ಮಣಿಕರನ್ಗೆ ಮತ್ತು ಓಲ್ಡ್ ಕುಲ್ಲು Manali ಗೆ ಹೋಗ್ತಾ ಇರೋದು. ಸೊ ಆನ್ the ವೇನೆ ನಮ್ಮ ಕಾರ್ ಡ್ರೈವರು ಒಂದು ಪ್ಲೇಸಲ್ಲಿ ಸ್ಟಾಪ್ ಮಾಡಿದ್ರು guys. It's very very super thing actually.
Eh.
Automatic ಆಗಿ ಇಲ್ಲಿ ನೀರು ಬಿಸಿ ಆಗುತ್ತೆ ಭೂಮಿಯಿಂದಾನೆ. ಸೊ ನಾನು ನಿಮಗೆ ತೋರಿಸ್ತೀನಿ ಹಿಂಗೆ ಅಂತ. <laughs> ಮಾ, ಅದೆಲ್ಲ ಮುಟ್ಬೇಡ, ನೀರು ಗಲೀಜು. ಆದರೆ ತುಂಬ ಗಲೀಜು ಗೈಸ್, ಇಲ್ಲಿ ನೀಟಾಗಿ ಇಟ್ಕೊಳ್ಳಲ್ಲ ಗೈಸ್. ಇದೇ ಗೈಸ್ ಅದು. ಹಾ ಅಮ್ಮ ಕೈ ಬಿಡು, ಅಮ್ಮೆ ಕೈ ಬಿಡೆ, ಕೈ ಬಿಡೆ. ಹಾ ಅಮ್ಮೆ ತಾನೆ ಪೋ. <laughs> ಅಮ್ಮೆ ನೆಕ್ಸ್ಟ್ ಬೇಕಾ ಕಾಲೇ. ಗೈಸ್, ಅದು ರಿವರ್ ಇದೆ guys, like full hot water guys. ನೋಡಿ, ಹೊಗೆ ಬರ್ತೈತೆ ನೋಡಿ. ಅರೆ ನೀಟಾಗಿ ಇಕ್ಕಿಲ್ಲ ಗೈಸ್, ಲೈಕ್ ರಫ್ಯೂಸ್ ಮಾಡಿಬಿಟ್ಟಿದ್ದಾರೆ ಈ ನೀರನ್ನ. ಇಲ್ಲಿ ಬಿಸಿನೀರು ಫ್ಲೋ ಆಗ್ತಾ ಇದೆ, ಅಲ್ಲಿ ಬಂದು ರಿವರ್ ಗೈಸ್. ಸೊ ನಾವು ರಿವರ್ ಸೈಡ್ ಹೋಗ್ತಾ ಇದೀವಿ ಗೈಸ್. ತುಂಬಾ ಗಲೀಜ್ ಮಾಡ್ಬಿಟ್ಟಿದ್ದಾರೆ ಜನಗಳು. ಎಲ್ಲಂದ್ರೆ ಅಲ್ಲಿ ಏನನ್ನೋದು ಅವ್ರ ಪರ್ಸನಲ್ ಥಿಂಗ್ಸ್ನ ಮಾಡ್ಬಿಟ್ಟಿದ್ದಾರೆ ಇಲ್ಲಿ. ಸೊ ನೋಡಕ್ಕೆ ಗಲೀಜು ಗಲೀಜಾಗಿದೆ ಒಂಥರ. ಅದಕ್ಕೆ ನಾನು ನೀರ್ ಮುಟ್ಟಕ್ ಹೋಗಿಲ್ಲ ಬಿಸಿನೀರ್ನ, ಜಸ್ಟ್ ಮೇಲಿಂದ ನೋಡಿದ್ದು. ವಾವ್, ಇಲ್ಲೂ ಬಿಸಿನೀರ್ ಫ್ಲೋ ಆಗ್ತಿದೆ. Baby, you're also hot water. Wow, so nice. ನೋಡಿ ಗೈಸ್, ಇದು ಬಿಸಿನೀರು ನೋಡಿ, ನಿಮ್ಗೆ ಹೊಗೆ ಹಂಗೆ ಕಾಣುತ್ತೆ. ಬಟ್ that water guys, ನನಗೆ ಅದೇ ಇಷ್ಟ. ಅದು ನೋಡೋಕೆ ಎಷ್ಟು ಚೆನ್ನಾಗಿದೆ ಗೊತ್ತಾ? I mean camera ಕ್ಯಾಮ್ರಾಯಿಂದ ನೋಡೋ ಬದಲು ಲೈವಲ್ಲಿ ನೋಡೋಕ್ಕೆ ಇಷ್ಟು ಚಂದ, ಅದು ಈ ಬ್ಯಾಕ್ಗ್ರೌಂಡ್ ಜೊತೆ. ಮತ್ತೆ ಇಲ್ಲಿ ಹಾಟ್ ಬಲೂನು ಇದೆ ಗೈಸ್, ಹಾಟ್ ಏರ್ ಬಲೂನು. ಇವ್ರು ಇನ್ನೂ ಬರೋದಲ್ಲೇ ಇದ್ದಾರೆ. ಬಾ, ಬೇಗ ಬನ್ನಿ. ಇವಾಗ ಇವಾಗ ಇಲ್ಲಿಂದ ಕ್ರಾಸ್ ಮಾಡೋದೇ ಟೈಮ್ ಕನ್ಸ್ಯೂಮಿಂಗು. ಆದ್ರೆ ಬನ್ನಿ, ಆ್ಯಂಗಲ್ ಬನ್ನು.
Baby,
What is that?
I don't know, maybe.
ಅದು ಬಟ್ಟೆದೆ ಬೇಟಾ.
ಅಲ್ಲ ಅಟ್ಟ.
ಅಟ್ಟನಾ?
I think so.
ಅಚ್ಚ, ಇದು ಅಟ್ಟ ಅನ್ನೋ ಸ್ನೇಕ್ ಅನ್ನೋ ಅರಿಲ್ಲ. ಛೀ, ಬಾದೆ ಬೇಟ.
ಪಾಂಬಂತೆ ಅಚ್ಚ. ಅಯ್ಯೋ guys, finally I made it. ಹ್ಮ್ ಬೇರೆ ಸ್ಥಳ ಪೋ, ಬೇರೆ ಸ್ಥಳ ಅಂಡ್ ಹಾಟ್ ವಾಟರ್ ಗೈಸ್. ಇದೇ ನಾನು ಶಾಕ್ ಆಗಿದ್ದು, ನಮ್ಮ ಭೂಮಿ ಇಷ್ಟು ಶ್ರೇಷ್ಠ ಅಂತ ಲೈಕ್ ಇವಾಗ ನಂಗೆ ಅರ್ಥ ಆಗ್ತಿದೆ guys. It's very weird, strange, very beautiful also guys. ಈ ಥರ ಬಿಸಿನೀರೆಲ್ಲ ನೋಡಾಗ. ಆದರೆ ಜನಗಳು ಮೋಸ ಮಾಡಿಬಿಟ್ಟಿದ್ದಾರೆ, ಗಲೀಜು ಮಾಡಿಬಿಟ್ಟಿದ್ದಾರೆ, ಅದೇ ಬೇಜಾರು. Otherwise everything is good. ಇವಾಗ ಕ್ರಾಸ್ ಮಾಡ್ತಾ ಇದ್ದೀನಿ, ಅದೇ ಇವಾಗ ದೊಡ್ಡ ಕೆಲಸ. ಹೋಗಿದೆ ಬೇಟ, ಏನು ನೋಡ್ತಾ ಇದ್ದೀರಾ ಇವಾಗ? ಅಚ್ಚ ಅಚ್ಚ ಇಲ್ಲಿ ಅಚ್ಚ ಅಲ್ಲಿ ಬ ಹಂಗೆ ಬರ್ತಾ ಇದ್ದಾರೆ ಅಚ್ಚ. ಇವಾಗ ಇಲ್ಲಿಂದ ನಾನು ಹಿಂಗೆ ಬರಲಿ? ಇರು ಇರು, ಇಲ್ಲಿಂದ ಕಾರ್ ಇಕ್ಬೇಕಾ? ಫೈನಲಿ ಫೈನಲಿ I ರೀ ಕೇಮ್. ಬಾ ಮೆ ಪೋ ಅಚ್ಚ. ಹಾಂ, ಫೋಟೋ ತಗೊಂಡಮ್ಮ. ಪಾಪ ನಮ್ಮಮ್ಮ ಅಲ್ಲಿ ಒಬ್ರೇ ಫೋಟೋ ತಗೊಂತ ಇದ್ದಾರೆ. ಬಂದೆ ಗೈಸ್. ನಾವೊಂದು ಇಲ್ಲಿ ಹಳೇ ಕಾಲದ ಶಾಲ್ ಫ್ಯಾಕ್ಟ್ರಿಗೆ ಬಂದಿದ್ವಿ. ಸೊ ನಾವು ಇವಾಗ ಇಷ್ಟು ಡ್ರೆಸ್ ತೊಗೊಂಡಿದ್ದೀವಿ ಗೈಸ್ ನಮ್ಮ ಫ್ಯಾಮಿಲಿಗೆ. ಇದು ನಮ್ಮಿಬ್ರು ತಂಗಿಗೆ, ನಮ್ಮ ಅತ್ತೆಗೆ, ನನ್ನ ತಮ್ಮಗೆ, ನಮ್ಮ ಅಮ್ಮಗೆ, ಅಮ್ಮು ಕುಟ್ಟಿಗೆ, ಚೇಚಿಗೆ. ಇದೊಂದು ಕಾಶ್ಮೀರು ಮೆಟೀರಿಯಲ್ ಗೈಸ್. ನಾವು ಮನೆ ಹತ್ರ ಡ್ರೆಸ್ ಹೊಲ್ಕೊಬೇಕು, ಚೂಡಿದಾರು. ಸೊ ಇದು ನಾಲ್ಕು ತೊಗೊಂಡಿದ್ದೀವಿ. ನನಗೇನು ತೊಗೊಂಡಿಲ್ಲ, ನನಗೆ ಬೇಡಪ್ಪ, ಬೇಡ. ಹ್ಞೂ ನಾ Manali ಬಂದಲ್ಲ ಅದು ಮದಿ, ನಾನು Manali ಗೆ ಬಂದಲ್ಲ ಗೈಸ್, ಅದು ಸಾಕು. ಓಹ್ ನೋಡಿ ಗೈಸ್, ಈ ಥರ ಎಲ್ಲ ಸಿಗುತ್ತೆ. ಹಾಂ ಆಂಟಿ ತೋರಿಸಿದೆ. ಆದರೆ ಅದೆಲ್ಲ ಎಷ್ಟು ಗೊತ್ತಾ? ಅಲ್ಲಿ ನೋಡಿ ಎಮ್ ಆರ್ ಪಿ ಅಲ್ಲೇ ಬರ್ತೈತೆ, thousand one seven fifty guys ಅದು. ಫೈನಲಿ ಗೈಸ್ ತೊಗೊಂಡ್ವಿ. ಇವಾಗ ನೆಕ್ಸ್ಟು ಪ್ಲೇಸಸ್ಗೆ ಹೋಗ್ಬೇಕು ವಿಸಿಟ್ ಮಾಡೋಕ್ಕೆ. ನೋಡೋಣ ನೆಕ್ಸ್ಟು ಎಲ್ಲಿ ಹೋಗ್ತೀವಿ ಅಂತ. ಅಚ್ಚಾ ಬಾ ನಮಕ್ಕ ಪೋ. ಓಕೆ ಬಾಯ್. ಅಚ್ಚಾ ಪೈಸೆ ಕೊಡುತ್ತು ಸಾಂಗಾ ಲೇಟ್ ಆಯ್. ಅಚ್ಚಾ ಬಾ, ಬನ್ನಿ ಹೋಗೋಣ guys. Strictly photography strictly prohibited guys. ನೋಡಿ ನಾವಿಲ್ಲಿ ಒಂದು ಟೆಂಪಲಿಗೆ ಬಂದಿದ್ದೀವಿ, ವೈಷ್ಣವಿ ಟೆಂಪಲ್ ಗೈಸ್. ಇದೊಂದು ಬಿಲ್ಡಿಂಗು, ಬಿಲ್ಡಿಂಗ್ ಒಳಗಡೆ ದೇವಸ್ಥಾನ ಗೈಸ್. ಅಲ್ಲ ದೇವಟ, ಇದೇನು ದೇವಸ್ಥಾನ ಅಂತ ಗೊತ್ತಿಲ್ಲ.
ಬಿಲ್ಡಿಂಗ್ ಮೇಲೆ ಎಲ್ಲ
ಹಾ, ಇದು ஒரு ಬಿಲ್ಡಿಂಗ್ ಅಚ್ಚಾ.
ಬಿಲ್ಡಿಂಗ್ ಮೇಲೆ ಥರ್ಡ್ ಫ್ಲೋರಲ್ಲಿ ಟೆಂಪಲ್ಲು, ಆ್ಯಂಟಿಕ್ ಪೀಸಸ್ ಎಲ್ಲ ಇದೆ ನೋಡಿ ಗೈಸ್. ಇಲ್ಲಿಂದ ರಿವರು ರಿವರ್ ಫ್ಲೋ ಆಗ್ತಾನೆ ಐತಪ್ಪ. ಮಾ ದೇವಸ್ಥಾನ ಒಳಗಡೆ ಯಾಕೆ ಮಾ ಸನ್ ಗ್ಲಾಸು?
I am excited.
ಚೂಡ್ ಬೆಳ್ಳಮ್ಮ. ಓ ಹಾಟ್ ವಾಟರ್ ಚೂಡ್ ಬೆಳ್ಳಮ್ಮೆ ಅಮ್ಮೆ ಚೂಡ್ ಬೆಳ್ಳಮ್. Guys, what temple is this? ಒಂದು ಬಿಲ್ಡಿಂಗ್ ಒಳಗಡೆ ದೇವಸ್ಥಾನ ಗೈಸ್. ಬಿಸ್ನೆಸ್ಸು ಬಿಸ್ನೆಸ್ ಅಂದರೆ ಬಿಸ್ನೆಸ್ಸು. ಇವರೆಲ್ಲ ಗುರುಜಿಗಳು. ಗೈಸ್, ಇವಾಗ ನಾವು ಎಲ್ಲಿದ್ದೀವಿ ಗೊತ್ತಾ? ನಗರ್ ಕ್ಯಾಸಲಲ್ಲಿ ಇದ್ದೀವಿ. ಇದು ಬಂದು ಜಬ್ ಜಬ್ಮಿ, ಅಯ್ಯೋ ನನ್ನ ಟಂಗೆ ಸ್ಲಿಪ್ ಆಗ್ತಿದೆ. ಜಬ್ we meet ಅಂತ ಒಂದು ಮೂವಿ ಇದೆ ಗೈಸ್. ಆ ಮೂವಿದಲ್ಲಿ ಒಂದು ಸಾಂಗ್ ಶೂಟಿಂಗ್ ಇಲ್ಲೇ ಆಗಿದ್ದು, ಈ ಪ್ಲೇಸಲ್ಲೇ. ಮತ್ತು ಇದು ಬಂದು ನಗರ್ ಕ್ಯಾಸಲ್ ಬಂದು ಒಂದು ರಾಜ ಸಿಕ್ಸ್ಟೀನ್ತ್ ಸೆಂಚುರಿದಲ್ಲಿ ಆ ರಾಜ ಈ ಇದನ್ನ ಕಟ್ಟಿದ್ದು ಪ್ಯಾಲೇಸ್ ಥರ ಅವ್ರಿಗೆ ಮಾತ್ರ. ಇವಾಗ ಇದನ್ನ ಟೂರಿಸ್ಟ್ ಪ್ಲೇಸಾಗಿ ಹಾಕಿದ್ದಾರೆ ಅಷ್ಟೆ. ಆದರೆ ವ್ಯೂ ಚೆನ್ನಾಗಿದೆ ಇಲ್ಲಿಂದ. ಸ್ನೋ ಪಾಯಿಂಟ್. ಬ್ರೆಡ್ ಆಮ್ಲೆಟ್ ತಿಂತಾ ಇದ್ದೀವಿ. ಮ್ಯಾಗಿ ಮ್ಯಾಗಿ ಮ್ಯಾಗಿ. ಅಚ್ಚ ಬ್ರೆಡ್ಡೇ ತಿಂದಿದ್ರು ತಿಂದಿರೋರು ಇವಾಗ ಬ್ರೆಡ್ಡೇ ತಿಂತಾ ಇದ್ದಾರೆ.
<laughs> എന്താ ആക്കുമോളെ, എന്റെ കഷ്ടകാലല്ലേ.
ಹೆಂಗನಲ್ಲೇ ಕಷ್ಟ ಕಾಲ ಅವನಿಲ್ಲ ಅಚ್ಚ ಅಡ್ಜಸ್ಟ್ ಹಾಕೋಣ.
ഈ ഈ ഉണ്ട ഉണ്ട ദോശ ഒട്ടുപോള പോയില്ലേ, എന്റെ പോ എന്റെ പോയില്ലേ,
ಹೊಟ್ಟೆಪುಳ್ಳ ಅದು ಮಿಸ್ ಹಾಕನಂಡಲ್ಲೇ. ಅಚ್ಚಂಡೆ ಅಮ್ಮೆಂಡೆ ಫಿಶ್ ಕರಿ ಮಿಸ್ ಹಾಕನಂಡ.
അതും പോയില്ലേ.
ಪಾವ ಅಚ್ಚ.
ഒന്നാ സുഖമുണ്ടോ?
ಯಾವಾಗೂ ಒಂದೇ ತಗೋಬೇಕು ಮಾ, ಅವಾಗೆ ಬೆಸ್ಟ್. ಕಿತ್ ಹಂಚ್ಕೊಂಡು ತಿನ್ಬೇಕು.
ಕಾರ್ನ್ ತುಂಬಾ ಚೆನ್ನಾಗಿದೆ ಗೈಸ್.
ಒಂದೊಂದು ತಗೊಂಬಿಟ್ರೆ ಬೆಸ್ಟ್.
പല്ല് പോലെ ഉണ്ടോ മോനെ?
ಇದು
ಏನಂತ ಒಳ್ಳೆ ಟೇಸ್ಟ್ ಐತೆ, ಫೈಬರ್.
ആയില്ലേ?
ಒಂದು ತಗೊಂಡ್ರೇನು ಎಷ್ಟು ರುಚಿ ಇದೆ ನೋಡು.
മതി.
ಇಲ್ಲ ಕಣ, ಒರೇ ಇರ್ಬೋದು ಅಲ್ಲ,
ನಲ್ಲೆಂಡಚ್ಚ
നല്ലുണ്ട് മോനെ.
ಟೇಸ್ಟ್ ಇತ್ತು.
ಚೆನ್ನಾಗಿದೆ ಗೈಸ್ ಸ್ವೀಟ್ ಕಾರ್ನ್.
ആ നമ്മളെ വണ്ടി വന്നു.
ಹಾಂ
ಇಲ್ಲಣ್ಣ
ಗೈಸ್, ಒಂದು ವಾಟರ್ ಫಾಲಿಗೆ ಬಂದಿದ್ದೀವಿ. ಯಪ್ಪ
ചാടി ചാടി ചാടി
ಏನ್ ಚಳಿ ಗೈಸ್ ನೋಡಿ. ಹೊಗೆ ಯಪ್ಪ.
ಅಮ್ಮ, ಸೈಡ್ ನಡಿಮ್ಮ.
ಹ್ಮ್ ತುಂಬಾ ಚಳಿ ಗೈಸ್. ಇವಾಗ ಟೈಮ್ ಎಷ್ಟು ಗೊತ್ತಾ? ಐದು ಗಂಟೆ. ನೋಡಿದ್ರೆ ಬೆಳಿಗ್ಗೆ ಆರು ಗಂಟೆ ತರ ಫೀಲ್ ಆಗ್ತಿದೆ ನನಗೆ.
കൈ ആയിട്ടാ.
ಹಾ ಅಚ್ಚಾ, ಐದು ಗಂಟೆ ಆಯ್ತು.
ഓ ദേവരെ.
But this waterfall is so nice guys.
ಹ್ಮ್ ಅಮ್ಮ
ನೋಡಿ.
ಅಮ್ಮ ಲಿಪ್ಸ್ ಎಲ್ಲ ಇದಾಗೋಯ್ತಮ್ಮ, ಟೈಟ್ ಆಗೋಯ್ತು.
ಹ್ಮ್ ಹೋಗು.
ಹೋಗಪ್ಪ.
ಒಂಥರ ಆಗೋಯ್ತಮ್ಮ.
ಗೈಸ್, ಡೆಫಿನೆಟ್ಲಿ ಆಕ್ಚುಲಿ ನಾವು ಮಣಿಕರನ್ಗೆ ಹೋಗ್ಬೇಕಂತ ಇದ್ದಿದ್ದು, ಬೀಚ್, I mean Manikaran ಪ್ಲೇಸಿಗೆ, ಕಸೋಲ್ ಮತ್ತು ಮಣಿಕರನ್. ನಾವು ಅದು ರಿಜೆಕ್ಟ್ ಮಾಡಿಬಿಟ್ವಿ. ಅವರೇ ಡೈ ಡ್ರೈವರ್ ಹೇಳ್ಬಿಟ್ರು, ಮೇಡಮ್ ಅಲ್ಲಿ ಹೋದ್ರೆ ಏನೂ ಇಲ್ಲ, ಸುಮ್ಮನೆ ಒಂದು ದೇವಸ್ಥಾನದಲ್ಲಿ ಟೆಂಪಲಲ್ಲಿ ಬಿಸಿನೀರು ನೋಡ ಬಿಸಿನೀರು ಇರುತ್ತೆ ಅಷ್ಟೇ ಅಂತ, ಮತ್ತು ಇಲ್ಲಿ ಕಸೋಲಲ್ಲಿ ಪಬ್ ಇರುತ್ತೆ ಅಷ್ಟೇ ಮೇಡಮ್ ಅಂತಂದರು. ಅದು ಬದಲು ನಿಮಗೆ ಬೇರೆ ನಾಲ್ಕು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಅವ್ರ ಕಾರ್ ಡ್ರೈವರ್ ಅವರೇ ಸಜೆಷನ್ ಕೊಟ್ಟರು. ಆಮೇಲೆ ನಾನು ದೇವೇಟ ಡಿಸೈಡ್ ಮಾಡಿ ನಾವು ಈ ಪ್ಲೇಸಸ್ ಯೂಸ್ ಮಾಡಿದ್ದು. But I we feel worth. Are you feeling good ದೇವೇಟ? So ಅವಾಗಿಂದ ಮೂಡ್ ಆಫಲ್ಲಿ ಇದ್ರು, ಇವಾಗ ಸ್ನೋ ಮತ್ತೆ ಇದು ನೋಡಿದ್ಮೇಲೆ ಫುಲ್ ಖುಷಿ. ಹಾಂ ಅವರ ಸಿ ಗೈಸ್, ವಾಟರ್ ಇವ್ರು ಗಲೀಜ್ ಮಾಡಿಬಿಟ್ಟಿದ್ದಾರೆ, ಆದರೆ ನೀರು ಎಷ್ಟು ಕ್ರಿಸ್ಟಲ್ ಕ್ಲಿಯರ್ ಗೊತ್ತಾ ಗೈಸ್? ಬಾಮ, ವಾಟರ್ ಬಾಟಲು ಹಾಂ ಬಿಸಾಕ್ಬೇಡ, ತಗೊಂಬಾ. ನೋಡಿ ಗೈಸ್, ಎಲ್ಲಿಂದ ನೀರು ಬರ್ತೈತೆ. ಉಫ್. ಮತ್ತೆ ಇದೆಲ್ಲ ಸ್ನೋ ಗೈಸ್. ನೋಡ್ಕೊಂಬಾಮ ಬಾ. ನಮ್ಮಮ್ಮಗ ಆಗ್ತಾ ಇಲ್ಲ. ಏನ್ಮಾ ಸ್ಮೋಕ್ ಮಾಡ್ತಿದ್ಯಾ? ಆ, ಬಾ. ಅಮ್ಮ ಇರ್ಕೆ ಬಡ್ತಾನೆ. ನೋಡಿ ಗೈಸ್, ಇಲ್ಲೆಲ್ಲೇ ಪಕ್ಕ ಪಕ್ಕ ಹಿಂಗ ಫೈರ್ ಹಾಕೊಂಡ್ ಕೂತ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಬಿಸಿಯಾಗಿ.
कैसा रहता है तुम्हें?
रहना पड़ेगा।
मेरे को
ರೇನ ಪಡೆಗ ಕ್ಯಾ ಕರ್ನ
पेट की आग बड़ी बुरी है, क्या करना, बैठना पड़ेगा।
ಮಾ, ಇಲ್ಲೇ ಕೂತ್ಕೊಮ್ಮ.
हाँ हाँ।
ನಮ್ಮಮ್ಮ ಗೈಸ್, ನಮ್ಮಮ್ಮ ಕೇಳ್ತಾ ಇದ್ದಾರೆ, ನೀವ್ ಹಿಂಗ್ ಇರ್ತೀರಾ ಇಲ್ಲಿ, ಹಿಂಗ್ ಜೀವನ ಮಾಡ್ತೀರಾ ಅಂತ. ಅವರು ನಾವ್ ಮಾಡ್ಲೇಬೇಕಲ್ಲ, ಜೀವನ ಇರ್ಲೇಬೇಕಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವಿಬ್ರು ಇಲ್ಲೇ ಕೂತ್ಕೊಳ್ಳಿ ಮಾ, ಇಲ್ಲೇ ಕೂತ್ಕೊಳ್ಳಿ. ನಾವಿನ್ನು ಮುಂದಕ್ಕೆ ಹೋಗ್ತಾ ಇದೀವಿ ಗೈಸ್. ಅಮ್ಮನ ಇಬ್ರು ಅಮ್ಮನ ಅಲ್ಲಿ ಕುನ್ಸ್ಬಿಟ್ಟು ನಾವ್ ಹೋಗ್ತಾ ಇದೀವಿ. ಹಾ, what view! Oh guys, super! ಇದು ಮದಿದ ಕಾದಲ್ ಅಲ್ಲೇ, ಇದು ಪುದಿ ಅನ್ನದೆ. ಅಚ್ಚಾ, ಸೂಪರ್ ಗೈಸ್.
വീതിയിൽ നിന്ന പാതയിൽ.
Guys, Mobile switch off.
ಅಂದು ಕಣ್ಣ ನೀ ಯಾರು, ಇಂದು ಕಣ್ಣ ನೀ ಯಾರು.
ಒಂದಾം മരം പാടി ഒന്നിനെ മാത്രം തേടി വന്നുവല്ലോ
Guys, literally ಇದು ನಾವು ಆಕ್ಚುಲಿ ಮಾರ್ನಿಂಗ್ ಇಂದ ಸಾಯಂಕಾಲವರೆಗೂ ಅಯ್ಯೋ ಯಾವಾಗ ಹೋಗುತ್ತೆ ಟೈಮು, ರೂಮಿಗೆ ಹೋಗ್ಬಿಡೋಣ ಬೇಗ ಅಂತ ಅನ್ಸ್ತಿತ್ತು. ಇವಾಗ ಈ ವಾಟರ್ ಫಾಲ್ ಹತ್ರ ಬಂದ್ಮೇಲೆ ಸೂಪರ್ ಅನ್ಸ್ತು ಗೈಸ್. ಮೇಲೆ ನೋಡಿ ಚಂದ್ರ ದೇವಟ. It's evening six o'clock guys. ಇಲ್ಲಿ ನೋಡಿ, ಆಕ್ಚುಲಿ ಇಲ್ಲ ಚೆನ್ನಾಗಿದೆ ಇಲ್ಲಿ, ಆದ್ರೆ ಇಲ್ಲಿ ಕಸ ಅಂತೂ ಮೇಂಟೈನ್ ಮಾಡಲ್ಲ ಗೈಸ್. ಇಲ್ಲ ನೀರಿಗೆ ಬಿಸಾಕ್ಬಿಡ್ತಾರೆ ನೋಡಿ, ಹೆಂಗೆ ಗಲೀಜ್ ಮಾಡ್ತಾರೆ ಅಂತ. ಆಕ್ಚುಲಿ ಇಷ್ಟು ಒಳ್ಳೆ ಜಾಗ ಇವ್ರುಗಳೇ ಹಾಳು ಮಾಡ್ಬಿಡ್ತಾರೆ. ಮತ್ತೆ ಟೂರಿಸ್ಟ್ ಬರೋರು ತಿಂದ್ಬಿಟ್ಟು ಹಂಗೆ ಬಿಸಾಕ್ತಾರೆ, ಅವರು ಮೇಂಟೈನ್ ಮಾಡಲ್ಲ.
ಹ್ಮ್
ಬಟ್ ನೈಸ್ ಪ್ಲೇಸ್. ವಾ ಕಾರ್ ಅವಡೆ ಉಂಡು.
ಬಾ.